ಆಗೋದು ಬೇಡ. ನಾವೆಲ್ಲರೂ ಜನವರಿ 1ನೇ ತಾರೀಕಿಗೆ ನಾವು ಹೆಂಗಿದ್ದೇವೋ 31 ಡಿಸೆಂಬರ್ವರೆಗೂ ಹಂಗೇ ಇರಬೇಕ್ರಿ. ನಾವು ಬದಲಾಗಬಾರದು. ಆಮೇನ್. ಯೇಸು ಬದಲಾಗ್ತಾನ್ರಿ ಅಂದಮೇಲೆ ನಾವ್ಯಾಕೆ ಬದಲಾಗ್ಬೇಕ್ರಿ? ಪರಿಸ್ಥಿತಿಗಳು ಬಂದಾಗ ನಾವ್ಯಾಕೆ ಬದಲಾಗಬೇಕು? ನಮ್ಮ ದೃಷ್ಟಿ ಬದಲಾಗಬಾರದು, ನಮ್ಮ ನಡೆ ಬದಲಾಗಬಾರ್ದು, ನಮ್ಮ ನುಡಿ ಬದಲಾಗಬಾರದು. ಹೌದಿಲ್ರಿ? ಅದಕ್ಕೆ ನಾನು ಬದಲಾಗಬಾರದು ಎನ್ನುವುದಕ್ಕೆ ಕೆಲವೊಂದು ಹಿತನುಡಿಗಳು ಅಂದರೆ ದೇವರ ವಾಕ್ಯಗಳನ್ನು ನೆನಪಿಸಿ ನಾನು ಕರ್ತನ ಮೇಜಿಗೆ ನಿಮ್ಮೆಲ್ಲರನ್ನು ತೆಗೆದುಕೊಂಡು ಹೋಗ್ತೇನೆ. ದಯವಿಟ್ಟು ನಾವು ಪ್ರಾಮುಖ್ಯವಾದಂಥ ಸಮಯಕ್ಕಿದ್ದೇವೆ. The book of Ephesians, ಕರ್ತನಿಗೆ ಸಮಯವನ್ನು ಕೊಡುವ ವರ್ಷ ಅಂತಂದ್ರೆ ಎಫೆಸ ಪತ್ರಿಕೆ 5ನೇ ಅಧ್ಯಾಯ 15ರಿಂದ 17ನೇ ವಚನವರೆಗೂ ಬಹಳ ಅದ್ಭುತವಾದಂಥ ವಚನ ಬರೆದಿದ್ದಾನೆ. ಏನಂತ ಹೇಳ್ತದನಂದ್ರೆ, ಅಲ್ಲಿ ಒಂದೊಂದು ಓದ್ಕೊಂಡು ಹೋಗ್ರಿ, ಸಮಯ ಇಲ್ಲ. 15ನೇ ವಚನದಲ್ಲಿ ಏನ್ ಹೇಳ್ತಾನಂದ್ರೆ, ಮೊದಲನೇದಾಗಿ ನಮ್ಮ ನಡವಳಿಕೆ ಬದಲಾಗಬೇಕು. ಏನು ಬದಲಾಗಬೇಕ್ರಿ? ನಡವಳಿಕೆ ಬದಲಾಗಬೇಕು. ಎರಡನೇದಾಗಿ ಜ್ಞಾನವಂತರಾಗಿರ್ಬೇಕು. ಈ ಹೊಸ ವರ್ಷದಲ್ಲಿ ನಾನು ಹೇಳೋದು ಗಮನ ಎಲ್ಲರೂ ಕೇಳ್ತಾ ಇದ್ರಮ್ಮ. ಹೊಸ ವರ್ಷದಲ್ಲಿ ಹೆಂಗಿರ್ಬೇಕು? ನಡವಳಿಕೆ ಬದಲಾಗಬೇಕು. ಎರಡನೇದಾಗಿ ಜ್ಞಾನವಂತರಾಗಿರ್ಬೇಕು. ಮೂರನೇದಾಗಿ ಯಾಕೆ ಜ್ಞಾನವಂತರಾಗಿರ ಅಂತ ಹೇಳ್ತಾನಂದ್ರೆ, ಈಗಿನ ದಿನಗಳು ಕೆಟ್ಟವುಗಳಾಗಿವೆ ಅಂತಾರೆ. 16ನೇ ವಚನದಲ್ಲಿ ದಿನಗಳು ಹೆಂಗವಂತಾರೆ? ಕೆಟ್ಟವುಗಳವ. ಅದಕ್ಕೆ ಈಗಿನ ದಿನಗಳು ಕೆಟ್ಟವುಗಳಾಗಿವೆ ಅಂತಂದ್ರೆ ನಾವು ಯಾವ ರೀತಿಯಾಗಿರ್ಬೇಕಂತ ಹೇಳ್ತಾನಂದ್ರೆ, ಕಾಲವನ್ನು ಸುಮ್ಮನೆ ಕಳ್ಕೊಳ್ಳಬಾಡ್ರಿ, ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ್ರಿ. ಕೇಳ್ರಿ ನಾ ಹೇಳೋದು, 2026 ಸಮಯವನ್ನು ವೇಸ್ಟ್ ಮಾಡುವುದಲ್ಲ, 2026 ಸಮಯವನ್ನು ಸದುಪಯೋಗ ಮಾಡುವಂಥದ್ದಾಗಿದೆ ರೀ. ಏಮೇನ್. ವೇಸ್ಟ್ ಮಾಡಬೇಡ್ರಿ. ವೇಸ್ಟ್ ಮಾಡಿದ್ರಿ ನೀವು ವೇಸ್ಟ್ ಆಗಿ ಹೋಗ್ತೀರಿ. ತಪ್ಪು ತಿಳ್ಕೊಬೇಡ್ರಿ ವಿಷಯದಲ್ಲಿ. ವೇಸ್ಟ್ ಮಾಡಿದ್ರೆ ನೀವು ವೇಸ್ಟ್ ಆಗ್ತೀರಿ, ಹೌದಿಲ್ರಿ? ದೇವ್ರಿಗೆ ಸಮಯ ಕೊಡ್ರಿ, ದೇವ್ರು ನಿಮಗೆ ಸಮಯ ಕೊಡ್ತಾನೆ. ಏಮೇನ್. ಪ್ರಾರ್ಥನೆಗೆ ಸಮಯ ಕೊಡ್ರಿ, ಅದ್ಭುತಗಳನ್ನು ಕಾಣ್ತೀರಿ. ದೇವರ ವಾಕ್ಯಕ್ಕೆ ಸಮಯ ಕೊಡ್ರಿ, ದೇವರು ಏನೆಂಬುದಾಗಿ ನೀವು ಅರ್ಥ ಮಾಡಿಕೊಳ್ತೀರಿ. ಅದಕ್ಕೆ ಅಲ್ಲಿ ಹೇಳ್ತಾನೆ, ಕಾಲವನ್ನು ಸುಮ್ಮನೆ ಕಳ್ಕೊಳ್ಳದೆ, ಐದನೇದಾಗಿ ಹೇಳ್ತಾನೆ, ಅದನ್ನು ಬೆಲೆಯುಳ್ಳದೆಂಬುದಾಗಿ ಉಪಯೋಗಿಸ್ಬೇಕಂತ. ಬೆಳಿಗ್ಗೆ ನಿಮ್ಮ ಒಂದು 6 ಗಂಟೆಗೆ ನಿಮ್ಮ ಜೀವನ ಪ್ರಾರಂಭವಾದದ್ದು ರಾತ್ರಿವರೆಗೂ ಕೂಡ ಅದು ಬೆಲೆಯುಳ್ಳದೆಂಬುದಾಗಿ ಎಣಿಸಬೇಕ್ರಿ ಅದು. Amen. Don't waste the time. ಅದಕ್ಕೆ 26 ಏನಂತ ಹೇಳ್ತಾನೆ ಅಂದ್ರೆ, ಕರ್ತನಿಗೆ ಸಮಯವನ್ನು ಕೊಡುವಂತ ವರ್ಷ. ಏನ್ರಿ? ಕರ್ತನಿಗೆ ಹೆಂಗ್ ಕೊಡ್ತೀರಿ? ಹೆಂಗ್ ಕೊಡ್ತೀರಿ? ಬರೇ ಪ್ರಾರ್ಥನೆನಾ? ಬರೇ ವಾಕ್ಯನಾ?
ಪ್ರತಿ ಭಾನುವಾರ ತಪ್ಪಲಾರ್ದಂಗೆ ಬರ್ತೀನಿ ಅಂತೇಳಿ ನೀವು ಕಮಿಟ್ಮೆಂಟ್ ಮಾಡಬೇಕು. ಕರೆಕ್ಟ್ ಇಲ್ಲ? ಕರೆಕ್ಟ್ ಇಲ್ಲ ನಾ ಹೇಳೋದು? ಇಲ್ಲಾಂದ್ರೆ ಹೊಸ ವರ್ಷದಲ್ಲಿ ನೀವು ಕೊಡುವಂಥ ಸಮಯ ಏನಂತೆ? ಇದು ಏನು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ನೀವು ಹಿಂಗಂದನಂತಂದು ನಾಳೆ 4ನೇ ತಾರೀಕು.